ಹಲೋ ಸ್ನೇಹಿತರೆ, ನಮ್ಮ ಶೋಧ ಚಾನಲ್ಗೆ ಸ್ವಾಗತ. ನಾನು ಇವತ್ತು ನಿಮ್ಮ ಮುಂದೆ ಒಂದು ಕಮರಾಕ್ಷಿ ಹಣ್ಣು ಅಂತಾರಲ್ಲ, ಆ ಹಣ್ಣಿನ ಬಗ್ಗೆ ನಾನು ತಿಳಿಸ್ಕೊಡ್ಬೇಕು ಅಂತ ಬಂದಿದ್ದೀನಿ. ಕಮರಾಕ್ಷಿ ಹಣ್ಣು ಅಂದರೆ starfruit ಅಂತಾರೆ. ಆ ಹಣ್ಣಿನ ಬಗ್ಗೆ ನಿಮಗೆ ಗೊತ್ತಿದೆ ಅನ್ಕೋತೀನಿ. ಈ ಹಣ್ಣು ಯಾವ್ದ್ಯಾವ್ದಕ್ಕೆ ಯೂಸ್ ಆಗುತ್ತೆ, ಇದನ್ನು ತಿಂದರೆ ಏನು ನಮ್ಮ ದೇಹಕ್ಕೆ ಏನು ಪ್ರಯೋಜನಗಳಿದೆ ಅಂತ ನಾವು ಒಂದು ವಿಷಯದ ನಿಮಗೆ ತಿಳಿಸೋಣ ಅಂದ್ಕೊಂಡಿದ್ದೀನಿ. ಈ ಹಣ್ಣು ತುಂಬ ನೀರಿನಂಶ ಇರೋದ್ರಿಂದ ಆ ಹಣ್ಣಲ್ಲಿ ನಾವು ತುಂಬ ಬಾಯಾರಿಕೆ ಆದಾಗ ನೀರು ಆ ಹಣ್ಣನ್ನು ತಿಂದರೆ ಒಳ್ಳೆಯದು. ಇದು ಮಳೆಗಾಲ ಸೀಸನ್ ಆಗಿರೋದ್ರಿಂದ ಈ ಮಳೆಗಾಲದಲ್ಲಿ ಇದು ಜಾಸ್ತಿ ಈ ಹಣ್ಣು ಬಿಡುತ್ತೆ. ಇದು ಅದ್ರ ಗಿಡ ಆಯಿತಾ. ಇದು ಮಳೆಗಾಲದಲ್ಲಿ ಜಾಸ್ತಿ ಹಣ್ಣು ಬಿಡೋದು. ಈ ಮಳೆಗಾಲದಲ್ಲಿ ನಮಗೆ ರೋಗ ನಿರೋಧಕ ಶಕ್ತಿ ನಮ್ಮ ಬಾಡಿಲಿ ಕಡಿಮೆ ಇರುತ್ತೆ. ನಮಗೆ ಈ ಟೈಮಲ್ಲಿ ಶೀತ, ಕೆಮ್ಮು, ಜ್ವರ ಇಂಥ ಕಾಯಿಲೆಗಳು ಬರುತ್ತೆ. ಇಮ್ಯುನಿಟಿ ಪವರ್ ನಮ್ಮ ಬಾಡಿಲಿ ಕಡಿಮೆ ಇರುತ್ತೆ. ಹಾಗಾಗಿ ಈ ಟೈಮಲ್ಲಿ ಈ ಹಣ್ಣನ್ನು ತಿಂದರೆ ನಮ್ಮ ಬಾಡಿಗೆ ಇಮ್ಯುನಿಟಿ ಬೇಕಾಗಿದ್ದು ಇಮ್ಯುನಿಟಿ ಮತ್ತು ನಮ್ಮ ಬಾಡಿಲಿ ಕಬ್ಬಿಣ ಅಂಶದ್ದು ಐರನ್ ಕಂಟೆಂಟು ಇದೆಲ್ಲ ಈ ಹಣ್ಣಲ್ಲಿ ಸಿಗುತ್ತೆ. ಈ ಹಣ್ಣಲ್ಲಿ ವಿಟಮಿನ್ ಎ, ಬಿ, ಸಿ ಈ ವಿಟಮಿನ್ಗಳು ಜಾಸ್ತಿ ಇರುತ್ತೆ. ಹಂಗಾಗಿ ರೋಗ ನಿರೋಧಕ ಶಕ್ತಿ ಈ ಹಣ್ಣಲ್ಲೇ ಜಾಸ್ತಿ ಇರೋದ್ರಿಂದ ನಾವು ತುಂಬಾ ತಿನ್ನಬೇಕು ಅಂತ ಏನಿಲ್ಲ, ವಾರಕ್ಕೊಂದು ಹಣ್ಣು, ವಾರಕ್ಕೊಂದು ಸಲ ಆ ಥರ ತಿಂದರೆ ಒಳ್ಳೆಯದು. ಮತ್ತು ಇದನ್ನು ತಿಂದರೆ ಹಾರ್ಟ್ ಅಟ್ಯಾಕ್ ಕಡಿಮೆ ಆಗುತ್ತೆ. ನಮ್ಮ ಬಾಡಿಲಿ ರಕ್ತ ಸಂಚಾರ ಸರಾಗವಾಗುತ್ತೆ ಮತ್ತು ಹಾರ್ಟ್ ಅಟ್ಯಾಕು ಕಡಿಮೆ ಆಗುತ್ತೆ. ಆಮೇಲೆ ಯಾರು ತಿನ್ನಬಾರ್ದು ಅಂತಂದರೆ ಕಿಡ್ನಿ ಪ್ರಾಬ್ಲಮ್ ಇರೋರು ಈ ಹಣ್ಣನ್ನು ತಿನ್ನಬಾರ್ದು. ಕಿಡ್ನಿಗೆ ನೀರಿನ ಅಂಶ ಕಡಿಮೆ ಬೇಕಾಗಿರೋದ್ರಿಂದ ಕಿಡ್ನಿ ಪ್ರಾಬ್ಲಮ್ ಅವರು ನೀರನ್ನ ಕಡಿಮೆ ಸೇವಿಸಬೇಕು. ಹಾಗಾಗಿ ಆ ಕಿಡ್ನಿ ಪ್ರಾಬ್ಲಮ್ ಇರೋರು ಈ ಹಣ್ಣನ್ನು ತಿನ್ನಲೇಬಾರ್ದು. ಯಾಕಂದರೆ ಈ ಹಣ್ಣಲ್ಲಿ ನೀರು ತುಂಬ ಇರುತ್ತೆ, ಹಂಗಾಗಿ ಅವರು ಯೂಸ್ ಮಾಡೋಂಗಿಲ್ಲ. ಮತ್ತು ಪಿತ್ತಕೋಶದಲ್ಲಿ ಕಲ್ಲಿರುತ್ತೆ ನೋಡಿ, ಅವ್ರಿಗೆ ಈ ಹಣ್ಣು ಒಳ್ಳೆಯದು. ಯಾಕಂದರೆ ಕಲ್ಲು ನೀರಲ್ಲಿ ಹೋಗೋದ್ರಿಂದ ಈ ಹಣ್ಣು ತಿಂದರೆ ಒಳ್ಳೆಯದಾಗುತ್ತೆ. ಮತ್ತು ಈ ಹಣ್ಣು ತುಂಬ ಹುಳಿ ಮತ್ತು ಸಿಹಿ ಎರಡೂ ಇರುತ್ತೆ. ಹಸಿರುಗಿರುತ್ತೆ ಸ್ಟಾರ್ಟಿಂಗು, ಹಸಿರು ಬಣ್ಣದಲ್ಲಿರುತ್ತೆ, ಆಮೇಲೆ ಹಳದಿ ಬಣ್ಣಕ್ಕೆ ಬರುತ್ತೆ ಇದು ಹಣ್ಣಾದಮೇಲೆ. ಇದು ಹಳದಿ ಬಣ್ಣ ಇರುವಾಗ ನೋಡಿ ಹಣ್ಣು ತೋರಿಸ್ತೀನಿ, ಒಂದು ಕಿತ್ತು ತೋರಿಸ್ತೀನಿ ನೋಡಿ. ಇದು ಹಣ್ಣಾಗಿದೆ ಈಗ. ಈ ಹಣ್ಣಾಗಿರೋದ್ರಿಂದ ಇದು ಸ್ವಲ್ಪ ಸಿಹಿ ಆಗಿರುತ್ತೆ. ಹುಳಿ ಸಿಹಿ ಎರಡೂ ಇರುತ್ತೆ, ನೀರಿನಂಶ ಜಾಸ್ತಿ ಇರುತ್ತೆ ಇದರಲ್ಲಿ. ಮತ್ತು ನಾವು ತಿನ್ನುವಾಗ ಉಪ್ಪು ಖಾರ ಹಾಕ್ಕೊಂಡು ತಿಂದರೆ ಒಳ್ಳೆಯದು. ಆದರೆ ಕೆಲವ್ರಿಗೆ ಶೀತ ಆಗ್ಬೋದೇನೋ ಹಣ್ಣು ತಿನ್ನೋದ್ರಿಂದ ಅಂತ ಭಯ ಇದ್ದರೆ ಉಪ್ಪು ಖಾರ ಜೊತೇಲಿ ತಿನ್ಬೋದು. ಹಾಗೆ ತಿಂದರೆ ಸ್ವಲ್ಪ ಹುಳಿ ಆಗುತ್ತೆ. ಉಪ್ಪು ಖಾರ ಜೊತೆ ಮಿಕ್ಸ್ ಮಾಡ್ಕೊಂಡು ತಿಂದರೆ ಒಳ್ಳೆಯದು. ಇನ್ನೂ ಹೆಚ್ಚಿನ ವಿಡಿಯೋ ಮಾಹಿತಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಬೇರೆ ಯಾವುದಾದ್ರೂ ಮಾಹಿತಿ ಬೇಕು ಅಂದರೆ ನಮ್ಮ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thank you.